ಏನೇ ಒಂದು ಅಡಿಗೆ ಮಾಡೋಕೆ ಬರೋದಿಲ್ವಾ, ನಿಮ್ಮಮ್ಮ ಒಂದು ಅಡಿಗೆ ಮಾಡೋಕ್ಕೂ ಹೇಳ್ಕೊಡ್ಲಿಲ್ಲ, ಏನಂತ ಬೆಳೆಸಿದಾಳ ಏನ ನಿನ್ನನ್ನು ಅಂತ ಪ್ರತಿದಿನ ನನ್ನ ಗಂಡ ಹೇಳೋದನ್ನು ಕೇಳಿ ಕೇಳಿ ನಂಗೆ ಭಾಳ ಬೇಜಾರಾಗಿ ಹೋಗಿತ್ತು. ಪಾಪ ಅಮ್ಮ ಏನು ಮಾಡ್ತಾಳೆ, ನಾವು ಓದಿ ನಾವು ಹೊರಗಡೆ ಶಾಲೆ ಕಾಲೇಜು ಅಂತ ಹೋದರೆ ಅಮ್ಮ ಅಡುಗೆ ಕಲಿಸೋದು ಯಾವಾಗಪ್ಪ? ಆದರೂ ಕೂಡ ನಮ್ಮಮ್ಮ ಏನು ಕಡಿಮೆ ಅಲ್ಲ, ಅಡುಗೆ ಇದರಲ್ಲಿ ಬಹಳ ನಿಪುಣ. ಹಾಗಾಗಿ ನನಗೂ ಕೂಡ ಎಲ್ಲ ಅಡುಗೆ ಕಲಿಸಿದ್ರು. ಅದು ನನ್ನ ಗಂಡನಿಗೆ ಯಾವ್ದು ಮಾಡಿದರೂ ಸರಿಯಾಗೋದಿಲ್ಲ ಮರ್ರೆ. ಅದರಲ್ಲಿ ಒಂದು ಸಣ್ಣ ಸಣ್ಣ ಇದನ್ನು ಹುಡುಕುವುದು, ಉಪ್ಪಿನ ಇದು ಉಪ್ಪಿಟ್ಟು ಮಾಡಿದರೆ ಇದಕ್ಕೆ ಯಾಕೆ ಇಷ್ಟು ಕಡಿಮೆ ಹಾಕಿದ್ದಿ ನೀ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬಾರ್ದಿತ್ತ ಅನ್ನೋದು. ಸ್ವಲ್ಪ ಜಾಸ್ತಿ ಹಾಕಿದರೆ ಇದೇನು ಎಣ್ಣೆ ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದು ಅಂತ ತಿಳ್ಕೊಂಡಿದ್ಯಾ, ಅದ್ಯಾಕೆ ಇಷ್ಟು ಎಣ್ಣೆ ಸುರಿದಿದ್ದಿ ಅನ್ನೋದು. ಅಯ್ಯೋ ದೇವ್ರೇ, ಇದು ಎಂಥದ್ದು ಈ ಥರ ಮಾತಾಡ್ತಾರಲ್ಲ ಇವರು ಅಂತ ಹೇಳಿ ನಂಗೆ ಬಹಳ ಬೇಜಾರಾಯಿತು. ಹಾಗೆ ಎಲ್ಲ ಅದು ಇದು ಅಂತಲ್ಲ, ಈಗ ಸಾರು ಮಾಡಿದೆ ಅಂತ ಇಟ್ಕೊಳ್ಳಿ. ಸಾರು ಮಾಡಿದರೆ ಟೊಮೆಟೊ ಸ್ವಲ್ಪ ಹೆಚ್ಚಿ ಅದನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದು ಅದಕ್ಕೆ ಹಾಕಿ ಸಾರು ಮಾಡ್ತೇನೆ ನಾನು ಸಾಧಾರಣ, ನಮ್ಮಮ್ಮ ಹೇಳಿಕೊಟ್ಟ ಹಾಗೆ. ಸರಿ ಮಾಡಿದರೆ ಕಡಿಮೆ ಟೊಮೆಟೊ ಇದ್ದರೆ ಏನೇ ನಿನಗೆ ಇನ್ನೊಂದು ಟೊಮೆಟೊ ಹೆಚ್ಚು ಹಾಕೋಕ್ಕಾಗಲ್ಲ, ಗೊತ್ತಿಲ್ಲ, ಏನು ನೀನು ದುಡ್ಡು ತರಬೇಕಾ, ಮನೇಲಿ ಮಾಡ್ಕೊಂಡು ಬಿದ್ದಿರೋಳಿಗೆ ನಿನ್ಗೆ ತರಕ್ಕಾಗೋದಿಲ್ವಾ, ಜಾಸ್ತಿ ಹಾಕ್ಲಿಕ್ಕಾಗೋದಿಲ್ಲ. ಆಯಿತು, ಹಾಗೆ ಬೈದಿರಲ್ಲ ಅಂತ ನಾನು ಮರುದಿನ ಆ ಮರುದಿನ ಸ್ವಲ್ಪ ಜಾಸ್ತಿ ಹಾಕಿದೆ ಅಂದರೆ, ಏನು ನಿಮ್ಮ ಅಪ್ಪನ ಮನೆಯಿಂದ ಬರುತ್ತಾ ಟೊಮೆಟೊ, ದುಡಿದು ತಂದು ಹೊರಗಡೆ ಹೋಗಿ ದುಡಿದ ಗೊತ್ತಾಗುತ್ತೆ, ಎಲ್ಲ ಇಲ್ಲಿ ಮನೆಯಲ್ಲಿ ಕೂತ್ಕೊಂಡು ಮಾಡಿ ತಿನ್ನೋದ್ರಲ್ಲೇ ಇದ್ದೀನಿ ನೀನು, ಇದನ್ನೇ ಕಲಿಸಿದ್ದೆ ನಿಮ್ಮಮ್ಮ. ಆಯ್ತಾ, ಪಾಪ ಏನು ಅಲ್ಲ ಬೆಲ್ಲ ಪಾಪಿ ತಲೆ ಮೇಲೆ ಅನ್ನೋ ಹಾಗೆ ಎಲ್ಲ ನಮ್ಮಮ್ಮನ ಮೇಲೆ ಬೈಯೋದು. ನನಗೆ ಇದು ಏನಿದು ಈ ಥರ, ಇದು ಯಾಕೆ ಈ ಥರ ಮಾತಾಡ್ತಾರೆ ಅಂತ ಬೇಜಾರಾಗೋದು. ಸರಿ, ಏನಾದರೂ ಸಾಂಬಾರು ಮಾಡಿದೆ ಅಂತ ಇಟ್ಕೊಳ್ಳಿ, ಹುಳಿ ಮಾಡಿದೆ, ಹುಳಿಗೆ ಹೋಳು ಸ್ವಲ್ಪ ಸಣ್ಣ ಆದರೆ ಅದಕ್ಕೂ ಬೈಯೋದು, ಸ್ವಲ್ಪ ದೊಡ್ಡಾದರೆ ಏನು ಮೆಟಗತ್ತಿ ಇರಲಿಲ್ವಾ, ಸಣ್ಣ ಹೆಚ್ಚಿಗಾಗೋಲ್ಲ ಅನ್ನೋದು, ಸಣ್ಣ ಹೆಚ್ಚಿದ್ರೆ ಇದೆಂಥದ್ದು ಪಲ್ಯಕ್ಕೆ ಮಾಡಿದ್ದ ಸಾಂಬಾರಿಗ ಅನ್ನೋದು. ಆಯಿತು, ಮತ್ತೊಂದು ಅದು ದೊಡ್ಡ ಹೋಳು ಮಾಡಿದ್ದಿನ ಇದೆಂಥದ್ದು ಬೇಯಲೇ ಇಲ್ಲ, ಒಳ್ಳೆ ಕಲ್ಲಿನ ಹಾಗುಂಟು, ಒಂದು ನಿನ್ನ ಕೈಯಲ್ಲಿ ಒಂದು ಹೋಳು ಬೇಯೋದಿಲ್ವಾ ಅನ್ನೋ. ಆಯ್ತಾ, ಇದೇನು ಇದು, ಇದೆಲ್ಲ ಆಗೋದಲ್ಲ. ಆಯಿತು, ನಮ್ಮ ಒಂದಿನ ಹಬ್ಬ ಬಂತು. ಹಬ್ಬಕ್ಕೆ ಗಣಪತಿ ಹಬ್ಬ ಅಂದಮೇಲೆ ಚಕ್ಕುಲಿ ಆಗಲೇಬೇಕು ನೋಡಿ. ಆಯಿತು, ಚಕ್ಕುಲಿ ಮಾಡಿ ಆಯಿತು. ಸ್ವಲ್ಪ ನೋಡಿದೆ, ತಿಂದು ನೋಡಿದೆ, ಅದಾಯಿತು. ನನಗೆ ಖುಷಿ ಆಯಿತು, ಚೆನ್ನಾಗಿ ಮಾಡಿದ್ದೇನೆ ಅಂತ. ಯಾಕೆಂದರೆ ನಮ್ಮಮ್ಮ ಚಕ್ಕುಲಿ ಎಕ್ಸ್ಪರ್ಟ್. ಸರಿ, ನಾನು ಕೂಡ ಎಲ್ಲ ಉದ್ದಿನ ಬೇಳೆ ಹುರಿದು ಅದನ್ನು ಹುಡಿ ಮಾಡಿ, ಅಕ್ಕಿ ನೆನೆಸಿ ಒಣಗಿಸಿ ಹುಡಿ ಮಾಡಿ ಅದರದ್ದು ಇದು ಬೆಣ್ಣೆ ಹಾಕಿ ಕಲಸಿ, ಜೀರಿಗೆ ಹಾಕಿ ಕಲಸಿ, ಸ್ವಲ್ಪ ಎಳ್ಳು ಹಾಕಿ ಮಾಡಿದ್ದೆ.
ನನ್ನ ಮಕ್ಕಳೆಲ್ಲ ಭಾರಿ ಖುಷಿಯಲ್ಲಿ ತಿಂದರು. ಆದರೆ ನನ್ನ ಗಂಡ ಒಂದು ಬಾಯಿಗಿಟ್ರು, ಹೇ ಇದೆಂಥ ದರಿದ್ರ ಚಕ್ಕುಲಿ, ಗಟ್ಟಿ ಉಂಟು, ಏನು ನನ್ನ ಹಲ್ಲು ಆದಷ್ಟು ಬೇಗ ಮುರಿದೋಗ್ಲಿ ಅಂತಲಾ ಅಂತ. ಏನು ಮಾಡೋದು, ಸುಮ್ಮನೆ ಅದೇನು ಹೇಳೋಕೆ ಹೋಗಲಿಲ್ಲ. ಬಹುಶಃ ಅದು ಮತ್ತೂ ಹೇಳಿದರು, ಚಕ್ಕುಲಿ ಅಂದ್ರೆ ಹೇಗಿರ್ಬೇಕು ಗೊತ್ತುಂಟಾ, ಬಾಯಿಲಿಟ್ರೆ ಕರಗಿ ಹೋಗಬೇಕು ಅಂದರು. ನಾನು ಹೇಳೋಣ ಅಂತ ಮಾಡಿದೆ, ಬಾಯಿಲಿಟ್ರೆ ಕರಗಿ ಹೋಗೋದೇನೋ ಬೆಣ್ಣೆಯ ಅಂತ. ಆದರೆ ಅಷ್ಟು ದಮ್ಮಿರಲಿಲ್ಲ ಮಾರ್ಯಾರೆ. ಯಾಕೆಂದರೆ ಎಷ್ಟೇ ಆಗಲಿ ಮನೆಯ ಗೃಹಿಣಿ ಮಾತ್ರ ನಾನು, ಹೊರಗಡೆ ಹೋಗಿ ನಾಲ್ಕು ಕಾಸು ದುಡಿದು ತಂದಿದ್ರೆ ನನಗೂ ಕೂಡ ದುಡಿಮೆದು ಒಂದು ಅಹಂ ಇರ್ತಿತ್ತ ಏನೋ. ಆಯ್ತು ಸರಿ, ಒಗ್ಗರಣೆ ಹಾಕ್ತಿದ್ದೆ ಅಂತ ಇಟ್ಕೊಳ್ಳಿ ಪಲ್ಯಕ್ಕೆ. ಪಲ್ಯಕ್ಕೆ ಏನಾದರೂ ಸ್ವಲ್ಪ ಒಗ್ಗರಣೆ ಹಾಕುವಾಗ ಕೆಲವು ಸರಿ ನಾವು ಇದರಲ್ಲಿ ಗ್ಯಾಸಲ್ಲಿ ಮಾಡ್ತೇವಲ್ಲ, ಕೆಲವು ಸರಿ ಏನಾಗುತ್ತೆ, ಸ್ವಲ್ಪ ಆಫ್ ಮಾಡಿದರೂ ಕೂಡ ಎಣ್ಣೆ ಬಿಸಿ ಇದ್ದರೆ ಸಾಸಿವೆ ಕರಟಿ ಹೋಗ್ತದೆ, ಉದ್ದಿನ ಬೇಳೆ ಕರಟಿ ಹೋಗ್ತದೆ. ಆಯಿತು, ಅದಕ್ಕೂ ಬೈಯೋದು, ಇದು ಎಂಥದ್ದಿದು, ಒಗ್ಗರಣೆ ಹಾಕಿದ್ದ ಅಥವಾ ಏನಾದರೂ ಮಸಿಕೆಂಡ ಹುಡಿ ಮಾಡಿ ಹಾಕಿದ್ದ? ಸರಿ, ಅದಿಲ್ಲ, ಒಂದು ಬೇಡ ಅಂಥೇಳಿ ಸ್ವಲ್ಪ ಕಡಿಮೆ ಎಲ್ಲಿ ಒಗ್ಗರಣೆ ಇದು ಮಾಡಿ ಬೇಗ ಆಫ್ ಮಾಡಿ ಇದು ಮಾಡಿದರೆ, ಎಂತ ನಿನ್ನ ಕೈಲಿ ಒಂದು ಒಗ್ಗರಣೆ ಹಾಕೋಕ್ಕೂ ಗೊತ್ತಿಲ್ವಾ, ಎಂಥದ್ದಿದು, ಸಾಸಿವೆ ಉದ್ದಿನ ಬೇಳೆ ಎಲ್ಲ ಬೇಯಲೇ ಇಲ್ಲ. ಇವೆಲ್ಲ ಕೇಳಿ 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 ನನ್ನ ತಲೆ ಚಿಟ್ಟಿಡ್ದೋಗಿತ್ತು ಮಾರ್ರೆ. ಏನು ಮಾಡೋದು ಯೋಚನೆ ಮಾಡಿದೆ. ಹಾಗೆ ಇದ್ದಾಗ ಒಳ್ಳೆ ಬೇಸಿಗೆ ಬಂತು. ಊರಲ್ಲಿ ನನ್ನ ತಂಗಿಯ ಮದುವೆ ಅಂತ ಬೇರೆ ಅಪ್ಪ ಇನ್ವಿಟೇಷನ್ ಕಳಿಸಿದ್ರು. ನನಗೊಂದು ಕಾರಣ ಬೇಕಿತ್ತು ಅವತ್ತು. ಆಯಿತು, ಏನಾದರೂ ಮಾಡಿ ಹೋಗುದು ಅಂತೇಳಿ ಮಕ್ಕಳ ಹತ್ರ ಹೇಳಿದೆ. ಮಕ್ಕಳೇ, ನಿಮ್ಮದು ಪರೀಕ್ಷೆ ಮುಗಿದು ರಜೆ ಬಂದಿದೆಯಲ್ಲ, ನಾಳೆ ನಾವು ಊರಿಗೆ ಹೋಗೋಣ ಅಂತ. ಮಕ್ಕಳಿಗೊಂದು ಖುಷಿಯೋ ಖುಷಿ. ಅಜ್ಜನ ಮನೆಗೆ ಹೋಗೋದಂದ್ರೆ ಯಾವ ಮಕ್ಕಳಿಗೆ ಖುಷಿ ಇಲ್ಲ ಹೇಳಿ, ಅವ್ರಿಗೆ ಖುಷಿಯೋ ಖುಷಿ. ಆಯಿತು, ಸಾಯಂಕಾಲ ಅವ್ರ ಆಫೀಸಿಂದ ಬರುವಾಗ ಚಪಾತಿ ಮಾಡಿ ಇಟ್ಟಿದ್ದೆ. ಸರಿ, ಕುತ್ಕೊಂಡ್ರು. ಚಪಾತಿ ಒಂದು ತುಂಡು ತಿಂದರು, ಎರಡನೇ ತುಂಡು ಮುರಿದ್ರು. ಇದೆಂತದೆ ಒಣ ಹಲಿಗೆ ಹಾಗುಂಟಲ್ಲ, ಒಂದು ಚಪಾತಿ ಮಾಡೋ ಯೋಗ್ಯತೆ ಇಲ್ಲ ನಿಂಗೆ ಅಂದರು. ಏನು ಹೇಳಲಿಲ್ಲ, ಯಾಕೆಂದರೆ ನಾಳೆ ಊರಿಗೆ ಹೋಗ್ಬೇಕಲ್ಲ, ಇನ್ನೇನಾದರೂ ಮಾತಾಡಿದ್ರೆ ಮತ್ತೆ ಅದು ಮಾತಿಗೆ ಮಾತು ಬೆಳಿಬೋದು ಅಂಥೇಳಿ ನಾನು ಸುಮ್ಮನೆ ಅಂದೆ. ಆದರೂ ಹೋಗೋ ಇದು ಉಮೇದುಂಟಲ್ಲ, ಸರಿ ನಾವು ಏನಾದರೂ ಮಾಡಲಿ ನೋಡೋಣ, ಒಂದಿನ ಅವರು ಬಿಟ್ಟು ಹೋದರೆ ಹೇಗೆ ಅಡುಗೆ ಮಾಡ್ಕೊಳ್ತಾರೆ, ನಾನಿಲ್ಲದೇ ಇದ್ದರೆ ಯಾವ ರೀತಿ ಇದು ಮಾಡ್ತಾರೆ ಅಂಥೇಳಿ ಯೋಚನೆ ಮಾಡಿ ನಾನು ಹೇಳಿದೆ, ಆಯಿತು ರೀ, ನಾವು ತಂಗಿದು ಮದುವೆ ಅಂತಲ್ಲ, ಇನ್ವಿಟೇಷನ್ ಬಂದಿದೆಯಲ್ಲ, ಹೋಗೋಣ ಅಲ್ವಾ ಅಂದೆ. ಇಲ್ಲಪ್ಪ, ನಾನು ಬರೋದಿಲ್ಲ, ನನಗೆ ಆಫೀಸಿಗೆ ರಜೆ ಹಾಕೋಕ್ಕಾಗಲ್ಲ, ನೀನು ಮಕ್ಕಳು ಹೋಗು, ಒಂದು ಅಡುಗೆ ಮಾಡೋಕ್ಕೆ ಬರೋದಿಲ್ಲ ಮೇಡಮ್. ಅಲ್ಲ ರೀ, ನಿಮಗೆಲ್ಲ ಅಡುಗೆ ಎಲ್ಲ ಮಾಡಿ ಹೇಗೆ, ನಿಮ್ಮೊಬ್ಬರನ್ನೇ ಬಿಟ್ಟು ಏನು ನೀನು ಬಿಟ್ಟರೆ ಸರ್ ನಾನೇನು ಹಸಿ ತಿಂತೇನೆ ಅಂತ ತಿಳ್ಕೊಂಡಿದ್ಯಾ, ನನಗೆ ಅಡುಗೆ ಮಾಡೋಕ್ಕೆ ಬರುತ್ತೆ, ಹೋಗು ಹೋಗು, ಹೇಗೆ ಹೋಗ್ತೇ ಹೋಗು ಅಂಥೇಳಿ ಹೇಳಿದರು. ನನಗೆ ಏನಾದರೂ ಆಗಲಿ ಅಂತೂ ಇವರು ಅಷ್ಟ ಅಮೌಂಟಲ್ಲ ಇವರಿಗೆ, ನೋಡೋಣ ಅಂಥೇಳಿ ನಾವು ಮರುದಿನ ಎರಡನೇ ದಿನ ನಾವೇನು ಮಾಡಿದೆವು, ಆಯಿತು ಅಂಥೇಳಿ ಮರುದಿನ ನಾನು ಮಕ್ಕಳು ಎಲ್ಲ ಹೊರಟು.
ಸರಿ, ಎರಡನೇ ದಿನ ಅಲ್ಲಿ ಹೋಗಿ ಒಂದು ವಾರ ಅಲ್ಲಿ ಹೋದ ಕೂಡಲೇ ನಮ್ಮ ಅಮ್ಮನಿಗೆ, ನಮ್ಮ ಮಕ್ಕಳಿಗೆ, ತಂಗಿಯರಿಗೆಲ್ಲ ಖುಷಿಯೋ ಖುಷಿ. ನನ್ನ ಮಕ್ಕಳಿಗಂತೂ ಕೇಳೋದೇ ಬೇಡ, ಪೇಟೆಯಲ್ಲಿ ಬೆಳೆದವರಿಗೆ ಹಳ್ಳಿಗೆ ಹೋದ ಕೂಡಲೇ ತುಂಬ ಖುಷಿ ಅಲ್ವಾ? ಆಟ ಆಡೋದು, ನೀರಾಟ ಆಡೋದು, ಆ ಗದ್ದೆ, ಆ ತೋಟ, ಅದರಲ್ಲಿ ಖುಷಿಯಲ್ಲಿ ಸಂಭ್ರಮದಲ್ಲಿ ಎರಡನೇ ದಿನ ಫೋನ್ ಬಂತು ನಮ್ಮಪ್ಪನಿಗೆ. ಏನಂತ, ನೋಡಿ ನನಗೆ ಹುಷಾರಿಲ್ಲ, ಆಸ್ಪತ್ರೆಯಲ್ಲಿದ್ದೇನೆ, ಅವಳನ್ನು ಕೂಡಲೇ ಕಳಿಸಿ ಅಂತ. ಅಂದ ಕೂಡಲೇ ನಮ್ಮಪ್ಪನಿಗೆ ಭಾರಿ ಇದಾಯಿತು. ದೇವರೇ, ಇನ್ನೆರಡು ದಿನ ಇರುವುದು ಮದುವೆಗೆ, ಇವಳಿಗೆ ಬಂದವಳು ಮಗಳು ಹೋಗ್ತಾಳೆ ಅಂದರೆ ಅಳಿಯನಿಗೆ ಏನಾಯ್ತಪ್ಪ, ಇವಳನ್ನು ಕಳಿಸೋದಾ ಬಿಡುವುದಾ ಅಂತ. ಆಗ ಅವ್ರು ಕೇಳಿದರು, ಅಪ್ಪ ಏನು ಯಾಕೆ ಇವರೇ ಎಂತಾಯ್ತು ನಿಮಗೆ ಅಂತ ಹೇಳಿದ್ರು. ಏನಿಲ್ಲ, ನೀವು ಅವಳನ್ನು ಕರ್ಕೊಂಡು ಕಳಿಸ್ಕೊಡಿ, ಕೂಡಲೇ ಕಳಿಸ್ಕೊಡಿ, ನಾನು ಆಸ್ಪತ್ರೆಯಲ್ಲಿದ್ದೇನೆ ಅಂದರು. ಸರಿ, ನಾನಾಯಿತು ಅಂಥೇಳಿ ನನ್ನನ್ನು ಮಕ್ಕಳನ್ನು ಅಲ್ಲೇ ಬಿಟ್ಟು ರಜೆ ಅಲ್ವಾ ಅಂಥೇಳಿ ನಮ್ಮಪ್ಪ ನನ್ನನ್ನು ಬಸ್ ಹತ್ತಿಸಿದ್ರು. ಸರಿ ಬಂದೆ, ಎಲ್ಲರೂ ಬಂದಾಯಿತು. ಮನೆಗೆ ಬಂದೆ. ಮನೆಗೆ ಬರುವಾಗ ಇವರು ಆಸ್ಪತ್ರೆಯಲ್ಲಿದ್ದಾರೆ. ನನಗೆ ಆಶ್ಚರ್ಯ ಆಯಿತು, ಯಾಕೆ ಎಂತಾಯ್ತಪ್ಪ ಇವರಿಗೆ ಅಂತ ಕಂಗಾಲಿನಲ್ಲಿ ಹೋಗಿ ವಿಚಾರಿಸ್ಕೊಂಡೆ. ಆಗ ಹೇಳಿದರು, ನೋಡು ಮಾರಾಯ್ತಿ, ನನಗೆ ನಾನು ಭಾಳ ಹಾಲು ತುಂಬ ಉಳಿದಿತ್ತಲ್ಲ ಅಂಥೇಳಿ ಏನು ಮಾಡಿದೆ, ಆ ಹಾಲನ್ನು ಚೆನ್ನಾಗಿ ಕುದಿಸಿದೆ, ದಪ್ಪ ಆಯ್ತು ಹಾಲು. ಅದನ್ನೇ 2 ದಿನ ಹಾಲೇ ಕುಡಿದೆ. ಯಾರು ಮೊಸರು ಮಾಡೋದು, ಯಾರು ಅದು ಇದನ್ನೆಲ್ಲ ಯಾರು ತಿಂಡಿ ಎಲ್ಲ ಮಾಡೋದು, ಆ ಮೊಸರು ಮತ್ತು ಅವಲಕ್ಕಿ ಹಾಕ್ಕೊಂಡು ತಿಂತಾ ಇದ್ದೆ. ಅದು ನನಗೆ ಡಯರಿ ಆಯಿತು, ಭೇದಿ ಶುರುವಾಯಿತು. ಅದು ಜಾಸ್ತಿಯಾಗಿ ನನಗೆ ನಿಲ್ಲಿಕ್ಕಾಗಲಿಲ್ಲ. ಹಾಗಾಗಿ ಈಗ ಡ್ರಿಪ್ಸ್ ಹಾಕಿದ್ದಾರೆ, ಮಲ್ಕೊಂಡಿದ್ದೇನೆ. ಅದು ನನಗೆ ನಗು ಬಂತು. ಒಂದು ದಿನ ಒಂದು ಆಹಾರವನ್ನು ಹೊಗಳದೇ ಇದ್ದ ನನ್ನ ಗಂಡನಿಗೆ ಬುದ್ಧಿ ಕಲಿಸಿದ್ಯಲ್ಲ ದೇವರೇ, ಹಾಲು ಅಮೃತವೇ, ನೀನು ಅವನಿಗೆ ಕಲಿಸಿದ್ಯಲ್ಲ ಅಂತ ನಾನು ಅಂದ್ಕೊಂಡೆ. ಆಗ ಅವರಿಗೆ ಹೇಳಿದರು, ಏನೋ ಹಾಡು ನೆನಪಾಯ್ತು, ಏನೋ ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ. ಹೌದು, ಅವಳು ಮನೆಯಲ್ಲಿದ್ದರೆ ಅದು ಕೋಟಿ ರೂಪಾಯಿಗೆ ಸಮಾನ. ಹೆಂಡತಿ ತವರಿಗೆ ಹೋಗುವೆನೆಂದರೆ ನನಗೆಲ್ಲಿಲ್ಲದ ಕೋಪ. ನನ್ನ ಗಂಡ ಏನೋ ಮೇಲೆ ಖುಷಿಯಲ್ಲಿ ಕಳಿಸ್ಕೊಟ್ಟಿದ್ರು, ಅಂದರೆ ಖುಷಿ ಅಂದರೆ ಒಳಗೆ ಅಡಿಗೆ ಮಾಡ್ಕೊಳ್ಬೇಕಲ್ಲ ಅಂತಿತ್ತು, ಆದರೆ ಹೋಟ್ಲಲ್ಲಾರು ತಿನ್ನೋಣ ಅಂತಿತ್ತು. ಆದರೆ ಒಂದು ದಿನ ಹಾಲಿನ ಜೊತೆ ಅವಲಕ್ಕಿ ತಿಂದೆ ಆ ಥರ ಆಯ್ತಲ್ಲ, ಆರೋಗ್ಯ ಪೂರ ಕೆಟ್ಟೋಯ್ತಲ್ಲ. ಆವಾಗ ಅವರಿಗೆ ಹೆಂಡತಿಯ ಬೆಲೆ ಗೊತ್ತಾಯಿತು. ಎಲ್ಲರ ಮನೆಯಲ್ಲೂ ಅಷ್ಟೇ, ಎಲ್ಲರ ಹೆಂಡತಿಯರಿಗೂ ನಾನು ಒಂದು ಕಿವಿ ಮಾತು ಹೇಳೋದು, ಗಂಡಸು ಯಾವತ್ತೂ ಕೂಡ ಚಪಲ ಚೆನ್ನಿಗರಾಯ, ನಾಲಿಗೆ ಚಪಲ ಅಂದರೆ ರುಚಿ ರುಚಿ ಅಡಿಗೆ ಮಾಡಿ ಕೊಟ್ಟರೆ ಭಾರಿ ಖುಷಿ. ರುಚಿಯಾದ ಅಡಿಗೆ ಮಾಡಿ ಅನ್ನಪೂರ್ಣೆ ಅಂತ ಬಡಿಸಿದ ಅಂತ ಆದರೆ ಆಹಾ ಅನ್ನಪೂರ್ಣೆ ಅಂತ ಹೇಳಿಕೊಂಡು ಹೆಂಡತಿಯನ್ನು ಹಾಡಿ ಹೊಗಳಿಕೊಂಡಿರ್ತಾರೆ. ಆದ್ದರಿಂದ ಅದಕ್ಕೆ ಹೇಳಿರೋದು ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಅಂತ. ಆ ಶಂಕರ ಪ್ರಾಣವಲ್ಲಭೆ ಹೌದೋ ಅಲ್ಲೋ ಗೊತ್ತಿಲ್ಲ, ನಾವು ನೀವೆಲ್ಲರೂ ಹೆಣ್ಣು ಮಕ್ಕಳು ಒಳ್ಳೆಯ ಅಡಿಗೆ ಕಲ್ತಂತಹ ಅನ್ನಪೂರ್ಣೆಯರಾಗಿ ಬಡಿಸಿದರೆ, ರುಚಿ ರುಚಿಯಾದಂಥ ಅಡಿಗೆ ಮಾಡಿ ಬಡಿಸಿದರೆ ಗಂಡಂದಿರು ಹೋಟೆಲ್ಲಿಗೂ ಹೋಗೋದಿಲ್ಲ, ಅಥವಾ ಅಡಿಗೆಯನ್ನು ಇರ್ತದೆ, ಕಿರಿಕಿರಿ ಇರ್ತದೆ, ಆದರೂ ನಾವು ಒಳ್ಳೆ ರುಚಿಕಟ್ಟಾದ ಅಡಿಗೆ ಮಾಡುವಂತಹ, ಮನೆಯಲ್ಲಿ ಶುದ್ಧವಾದ ಆಹಾರವನ್ನು ತಯಾರಿಸಿಕೊಡುವಂತಹ ಒಂದು ಮಹಿಳೆಯರಾಗೋಣ ಅಂಥೇಳಿ ನಿಮ್ಮೆಲ್ಲರಲ್ಲೂ, ಎಲ್ಲ ನನ್ನ ಸಹೋದರಿಯರಲ್ಲೂ ನನ್ನ ವಿನಂತಿಯನ್ನು ಮಾಡ್ತೇನೆ. ಮನೆಯ ಆಹಾರ ಒಳ್ಳೆಯದು.